ಮುಂದಿನ ಸೆಷನ್ನು ಆಹಾರ ಮತ್ತು ಹಬ್ಬ. ಇದನ್ನು ನಡೆಸ್ಕೊಡೋಕ್ಕೆ ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾರವರನ್ನು ವೇದಿಕೆಗೆ ಆಹ್ವಾನಿಸುತ್ತೇನೆ.
ಸರ್ವರಿಗೂ ನನ್ನ ನಮಸ್ಕಾರ. ನನ್ನ ಮುತ್ತಾತ ಆದಂತಹ ಬ್ರಹ್ಮರ್ಷಿ ದೈವರಾತರು ನನ್ನ ಈ ಹೆಮ್ಮೆಯ ಭಾರತ ದೇಶದ ಬಗ್ಗೆ ಬರೆದಂತಹ 4 ಸಾಲುಗಳನ್ನು ಹೇಳುತ್ತಾ ಇವತ್ತಿನ ಈ ಒಂದು ವ್ಯಾಖ್ಯಾನವನ್ನು ಪ್ರಾರಂಭಿಸಲಿಕ್ಕೆ ಇಷ್ಟಪಡ್ತೇನೆ. ಶ್ರೀ ಗೋಭೂವೇದ ಧರ್ಮ ಪ್ರಣಯ ವಿನಯಧೀ ವೇದ ವಿದ್ಯಾದಿ ಪೂರ್ಣಂ ಸಂಪನ್ನಂ ಸರ್ವರತ್ನೈಃ ಪಶುಭಿರಪಿ ಜನೈಃ ಸತ್ವಶೀಲೈಃ ಸುವೀರ್ಯೈಃ ಅನ್ನೈಃ ಸಂಜೀವನೀಯೈಃ ಫಲರಸಕುಸುಮೈಃ ಔಷಧೈಃ ಪ್ರಾಣಸತ್ವೈಃ ಸರ್ವೈಶ್ವರ್ಯೈಃ ಸಮೃದ್ಧಂ ಜಗತಿ ಪರಮಿದಂ ಭಾರತಂ ಮಾತೃಭೂಮಿಃ. ಭಾರತ ಮಾತೆಯ ಚರಣಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಈ ಒಂದು ಮಾತಿನಲ್ಲಿ 4 ಲೈನ್ಗಳಲ್ಲಿ ಹಲವಾರು ವಿಷಯಗಳು ಬರುತ್ತೆ. ನೇಪಾಳದ ಮಹಾರಾಜರ ಎದುರು ಬ್ರಹ್ಮರ್ಷಿ ದೈವರಾತರು ನಾನು ಭಾರತದವನು ಅಂತ ಹೇಳುವಾಗ ಯಾವ ರೀತಿಯ ಭಾರತ ಅಂತ ಹೇಳಬೇಕಲ್ವ, ಆಗ ಈ ರೀತಿಯ ಪದಗಳಿಂದ ಅವರು ತನ್ನನ್ನು ತಾನು ಇಂಟ್ರಡ್ಯೂಸ್ ಮಾಡ್ಕೋತಾರೆ. ಇದು ನಮ್ಮ ಭಾರತೀಯ ಪದ್ಧತಿ. ಯಾವತ್ತೂ ಕೂಡ ನಾನು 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 ಅಂತ ಶುರುವಾಗೋದಲ್ಲ. ಎಲ್ಲಿಂದ ನಮ್ಮ ಗೋತ್ರಪ್ರವರ ಶುರುವಾಗುತ್ತೆ? ನಮ್ಮ ಮೂಲದಿಂದ. ಎಲ್ಲಿಂದ ಬಂದಿದ್ದೇವೆ ನಾವು ಅಂತ ಹೇಳಿ ಕೊನೆಯಲ್ಲಿ ನಾನು ಅಂತ ಹೇಳುವಂಥದ್ದು ನಮ್ಮ ಸಂಪ್ರದಾಯ. ಹಾಗೆ ಅವರು ನೇಪಾಳದ ಮಹಾರಾಜನ ಎದುರು ಹೇಳ್ತಾರೆ, ಶ್ರೀ ಗೋ ಭೂ ವೇದ ಇಂತಹ ಸಂಪತ್ತುಗಳಿಂದ ಸಮೃದ್ಧವಾದಂತಹ ದೇಶ ಭಾರತ, ಅಂತಹ ದೇಶದಿಂದ ಬಂದಿದ್ದೇನೆ ಅಂತ. ಅಂದಹಾಗೆ ಇವತ್ತು ನನಗೆ ಕೊಟ್ಟಂತಹ ವಿಷಯ ಏನು? ಹಬ್ಬ ಮತ್ತು ಆಹಾರ. ಈ ಆಹಾರಕ್ಕೆ ಸಂಬಂಧಪಟ್ಟಂತೆಯೂ ಹೇಳ್ತಾರವರು. ಏನು ಹೇಳ್ತಾರೆ? ಇಲ್ಲಿಯ ಅನ್ನ, ಇಲ್ಲಿಯ ಆಹಾರ ಅಮೃತಕ್ಕೆ ಸಮಾನ. ಇಲ್ಲಿ ಬೆಳೆಯುವಂತಹ ಔಷಧಿ ದ್ರವ್ಯಗಳು ಜಗತ್ತಿನ ಯಾವ ಮೂಲೆಯಲ್ಲಿ ಅದೇ ಸ್ಪೀಷೀಸನ್ನು ನೀವು ಬೆಳೆದ್ರೂ ಕೂಡ ಆ ಔಷಧಿಯ ಗುಣ, ಆ ಒಂದು ಈಗಷ್ಟೇ ಸರ್ ತುಂಬ ಸುಂದರವಾಗಿ ಮ್ಯಾಗ್ನೆಟಿಕ್ ಫೀಲ್ಡ್ಗಳ ಬಗ್ಗೆ ಹೇಳ್ತಾ ಇದ್ದರು. ಅದೇ ರೀತಿ ಇದು ಕೇವಲ ನಮಗಷ್ಟೇ ಅಲ್ಲದೆ ಇಲ್ಲಿ ಬೆಳೆಯುವಂತಹ ಪ್ರತಿಯೊಂದು ಸಸ್ಯಗಳಿಗೂ ಕೂಡ ಅನ್ವಯ ಆಗತ್ತೆ. ಈ ಸಸ್ಯಗಳಲ್ಲಿ ಕೂಡ ಇರುವಂತಹ ಔಷಧಿ ಗುಣಗಳು ಜಗತ್ತಿನ ಬೇರೆ ಯಾವ ಭಾಗದಲ್ಲೂ ಇಲ್ಲಿಯಷ್ಟು ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಭಾರತ ಭೂಮಿಯಿಂದ ಬಂದವನು ನಾನು ಅಂತ ಬ್ರಹ್ಮರ್ಷಿ ದೈವರಾತರು ನೇಪಾಳದ ಮಹಾರಾಜನಿಗೆ ತನ್ನನ್ನು ತಾನು ಇಂಟ್ರಡ್ಯೂಸ್ ಮಾಡಿಕೊಂಡಿದ್ದು.
ಈಗ ಹಬ್ಬ ಮತ್ತು ಆಹಾರ ಅಂತ ಬಂದಾಗ ಹಬ್ಬದ ಊಟ ಅಂತಿದ್ದ ಹಾಗೆ ಬಾಯಲ್ಲಿ ನೀರು ಬರುವಂಥ ಒಂದು ಪ್ರಮೇಯ. ಅದರಲ್ಲಿಯೂ ನಾವೇನು ಬಹುಶಃ ಈ ಸೆಷನ್ ಆದಮೇಲೆ ನೆಕ್ಸ್ಟ್ ಊಟವೇ ಅಂತ ಅಂದ್ಕೋತೀನಿ. ಹಾಗಾಗಿ ಊಟಕ್ಕೆ ಹೋಗೋ ಮೊದಲು ಊಟದ ಬಗ್ಗೆ ಒಂದು ಕೆಲವು ವಿಷಯಗಳನ್ನು ನಾವು ಚರ್ಚೆ ಮಾಡೋಣ. ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇರೋದೇನಂತಂದರೆ, ನಾವೆಲ್ಲರೂ ಹೆಲ್ತ್ ಫ್ರೀಕ್ಗಳಾಗ್ತಾ ಇದ್ದೇವೆ. ಅಂದರೆ ಆರೋಗ್ಯ ಅನ್ನೋದು ಒಂದು ಗೀಳಾಗ್ತಾ ಇದೆ. ಹೌದು, ಆರೋಗ್ಯ ಅನ್ನೋದು ಮೂಲಭೂತವಾಗಿ ನಮ್ಮೆಲ್ಲರಿಗೆ ಬೇಕಾದಂಥ ವಿಷಯ. ಆದರೆ ಅತಿ ಆದರೆ ಅಮೃತನೂ ವಿಷ ಅಂತ ಈಗಷ್ಟೇ ಸರ್ ಕೋಟ್ ಮಾಡಿದರು. ಮತ್ತೆ ಪುನಃ ಅದನ್ನು ನಾನು ಯಾಕೆ ಕೋಟ್ ಮಾಡ್ತಾ ಇದ್ದೀನಿ ಅಂತಂದರೆ, ಆರೋಗ್ಯದ ಬಗ್ಗೆ ಇರುವಂತಹ ಕಾಳಜಿ ಅಥವಾ ಆರೋಗ್ಯ ಬೇಕು ಅನ್ನುವಂಥ ಹಂಬಲ ಅಥವಾ ಆರೋಗ್ಯ ಕಳ್ಕೊಂಡ್ಬಿಟ್ರೆ ನನಗೇನಾದರೂ ಆಗಿಬಿಟ್ರೆ ಅನ್ನುವಂತಹ ಭಯ, ಇದೆಲ್ಲವೂ ಮಿತಿ ಮೀರ್ತಾ ಇದೆ. ಹಾಗಾಗಿ ಇದನ್ನು ನಾನು ಗೀಳು ಅನ್ನುವಂಥದ್ದು ಹೇಳಿದ್ದು. ಮೊನ್ನೆ ಒಬ್ಬರು ಹಿರಿಯರು ನನ್ನ ಹತ್ರ ಔಷಧಿಗೆ ಬಂದಿದ್ದರು. ಬಂದಾಗ ಅವ್ರು ಹೇಳ್ತಾ ಇದ್ರು, ಮೇಡಮ್ ನನಗೀಗ 70 ವರ್ಷ, ಓಕೆ, ನನಗೆ BP ಇದೆ, ಶುಗರ್ ಇದೆ, ಥೈರಾಯ್ಡ್ ಸಮಸ್ಯೆ ಶುರುವಾಗಿದೆ, ಹಾರ್ಟಲ್ಲಿ 4 ಸ್ಟಂಟ್ ಹಾಕಿದ್ದಾರೆ, ಆದರೆ ನಾನು ನನ್ನ ಆಹಾರದಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಿಕ್ಟು. ಒಂದು ಡಯಟ್ ನಾನು ಯಾವಾಗಲೂ 25 ವರ್ಷದ ಹಿಂದೆ ಅವರೂರಿನಲ್ಲಿ ಒಂದು ಕ್ಯಾಂಪ್ ಆದಾಗ ಯಾವುದೋ ಒಂದು ಡಯಟನ್ನು ಅವರಿಗೆ ಯಾರೋ ಒಬ್ಬರು ಸಜೆಸ್ಟ್ ಮಾಡಿದರು. ಇವತ್ತಿಗೂ ಅದೇ ಮೇಡಮ್, ಎಷ್ಟು ನನಗೆ ಇಷ್ಟೆಲ್ಲ ಆಪ್ರೇಷನ್ಸ್ ಆಯಿತು, ಇಷ್ಟೆಲ್ಲ ಮೆಡಿಸಿನ್ಸ್ಗಳು ಸ್ಟಾರ್ಟ್ ಆಯಿತು, ಏನಾದರೂ ನಾನು ಡಯಟಲ್ಲಿ ಮಾತ್ರ ತುಂಬ ಸ್ಟ್ರಿಕ್ಟ್. ಹಬ್ಬ ಬರಲಿ, ಹುಣ್ಣಿಮೆ ಬರಲಿ, ಏನು ಬೇಕಾರಾಗಲಿ ನನ್ನ ಡಯಟ್ ಏನಿದೆ ಅದನ್ನೇ ನಾನು ತಿನ್ನೋದು. ಹಾಗಾಗಿ ಇಷ್ಟೆಲ್ಲ ಸರ್ಜರಿ ಆದರೂ ಇಷ್ಟೆಲ್ಲ ರೋಗಗಳಿದ್ದರೂ ನಾನು ಓಡಾಡ್ಕೊಂಡಿದ್ದೀನಿ ಅಂತ ಅಂದರು. ಆದರೆ ನನ್ನ ಮನಸ್ಸಲ್ಲಿ ಬಂದಿದ್ದೇನಂತಂದರೆ, ಬಹುಶಃ 20-25 ವರ್ಷಗಳಿಂದ ಯಾವುದೇ ರೀತಿಯ ಚೇಂಜಸ್ ಇಲ್ಲದೆ, ಯಾವುದೇ ರೀತಿಯ ಬದಲಾವಣೆಗಳನ್ನು ಮಾಡಿಕೊಳ್ಳದೆ ಮಾಡಿಕೊಂಡು ಬಂದಂತಹ ಒಂದೇ ಸಿಂಗಲ್ ಡಯಟ್ ಏನಿದೆ ಅದೇ ಅವರ ಇಷ್ಟೊಂದು ಸರ್ಜರಿಗೆ ಅಥವಾ ಅವರಿಗೆ ಬಂದಿರುವ ಇಷ್ಟೊಂದು ಕಾಯಿಲೆಗಳ ಪಟ್ಟಿ ಹೇಳಿದ್ರಲ್ಲ, ಶುಗರ್ ಇದೆ, ಡಯಾಬಿಟಿಸ್ ಇದೆ, ಥೈರಾಯ್ಡ್ ಇದೆ, ಮತ್ತೊಂದಿದೆ, ಇನ್ನೊಂದಿದೆ, ಅದಕ್ಕೆ ಕಾರಣ ಆಗಿರಬಹುದು ಅಂತ ನನಗನ್ನಿಸ್ತು. ನೋಡಿ, ನಾವು ಭಾರತೀಯರು ಕೇವಲ ಬಣ್ಣ ಬಣ್ಣಗಳ ವೈವಿಧ್ಯತೆಯಿಂದ ಅಷ್ಟೇ ಅಲ್ಲ, ನಮ್ಮ ಆಹಾರ, ನಮ್ಮ ಹಬ್ಬದ ಆಚಾರ ವಿಚಾರ, ಹಬ್ಬಗಳಿಗೆ ಮಾಡುವಂತಹ ಅಡಿಗೆಗಳು ಎಲ್ಲದರಲ್ಲಿ ವೈವಿಧ್ಯತೆ ಇದೆ. ಯಾಕೆ ಈ ವೈವಿಧ್ಯತೆ ಇರೋದು? ಹಬ್ಬ ಹೇಗೆ ಸ್ಕೂಲಿಗೆಲ್ಲ ಒಂದು ಯೂನಿಫಾರ್ಮ್ ಅಂತ ಇದ್ದ ಹಾಗೆ ಹಬ್ಬಕ್ಕೆಲ್ಲ ಒಂದು ಅಡುಗೆ ಅಂತ ಇಟ್ಟು ಬಿಡ್ಬೋದಿತ್ತಲ್ವ? ಯಾಕೆ ಇಟ್ಟಿಲ್ಲ? ಯಾಕೆ ಅಂತಂದರೆ ಈ ಹಬ್ಬಗಳು ಅನ್ನುವಂಥದ್ದು ಆಯಾ ಋತುವಿಗೆ ಅನುಸಾರವಾಗಿ, ಋತುಚರ್ಯಕ್ಕೆ ಅನುಸಾರವಾಗಿ ಹೇಳಿದಂತಹ ಆಹಾರ ಪದ್ಧತಿಗಳು ಹಬ್ಬದಲ್ಲಿ ಬರುವಂಥದ್ದು. ಏನಿದು ಋತುಚರ್ಯ? ಋತು ಅಂದರೆ ಏನು? ಋತು ಅಂದರೆ 2 ಮಾಸಗಳು ಸೇರಿದಾಗ ಋತುಗಳು ಬರುತ್ತೆ. ಎರಡೆರಡು ತಿಂಗಳಿಗೆ ಒಂದೊಂದು ಋತು ಬದಲಾಗತ್ತೆ. ಒಟ್ಟು ಒಂದು ವರ್ಷದಲ್ಲಿ ಎಷ್ಟು ಋತುಗಳಿದ್ದಾವೆ?
6 ಋತುಗಳಿದ್ದಾವೆ. ಈ ಋತುಚರ್ಯ ಅಂತಂದರೆ ಪ್ರತಿಯೊಂದು ಋತುವಿನಲ್ಲಿ ನಾವು ಪಾಲನೆ ಮಾಡಬೇಕಾದ ಚರ್ಯ ಅಂತಂದರೆ ರೂಟೀನ್ ಆ್ಯಕ್ಟಿವಿಟೀಸ್. ಆ ಚರಿಗಳು ಆ ಸಮಯದಲ್ಲಿ ಆಯಾ ಋತುವಿಗೆ ನಾವು ನಮ್ಮ ಜೀವನ ಶೈಲಿಯಲ್ಲಿ, ಆಹಾರ ಪದ್ಧತಿಯಲ್ಲಿ ಮಾಡಿಕೊಳ್ಳಬೇಕಾದಂತಹ ಬದಲಾವಣೆಗಳನ್ನು ಋತುಚರ್ಯ ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು ಕಾನ್ಸೆಪ್ಟ್ ನೀವು ಕೇಳಿರ್ಬೋದು, ದಿನಚರ್ಯ. ಏನದು ದಿನಚರ್ಯ ಅಂತಂದರೆ? ಪ್ರತಿ ದಿನದಲ್ಲಿ ಒಂದು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವ ತನಕ ಆ ದಿನದ ನನ್ನ ಚಟುವಟಿಕೆಗಳು ಯಾವ ರೀತಿಯಾಗಿರಬೇಕು ಅಂತ ಹೇಳೋದು ದಿನಚರ್ಯ. ಅಂದಹಾಗೆ ಕೆಲವರು ಕೇಳಿದರು, ಅಲ್ಲ ಹೇಗಿದ್ರೂ ದಿನಚರ್ಯ ಫಾಲೋ ಮಾಡ್ತಾ ಇರೋರಿಗೆ ಋತುಚರ್ಯ ಅಗತ್ಯ ಇದೆಯಾ, ಇದೊಂದು ಎಕ್ಸ್ಟ್ರಾ ಆಗಲಿಲ್ವಾ ಅಂತ. ಯಾಕೆ ಈ ಒಂದು ದಿನಚರ್ಯ ಹಾಗೂ ಋತುಚರ್ಯ ಎರಡೂ ಅಗತ್ಯ ಇದೆ ಅಂತಂದರೆ, ದಿನಚರ್ಯದಲ್ಲಿ ನಮಗೆ ಪ್ರತಿ ದಿನಕ್ಕನುಗುಣವಾದಂಥ ಬದಲಾವಣೆ ಮಾಡ್ಕೊಳ್ಳೋದಾದರೆ, ಋತುಚರ್ಯದಲ್ಲಿ ಆಯಾ ಋತುವಿಗೆ ಆ ಸೀಸನ್ನಿಗೆ ಏನೇನು ಹೊರಗಡೆ ಬದಲಾಗ್ತಾ ಇರುತ್ತಲ್ವ, ಅದಕ್ಕನುಗುಣವಾಗಿ ನಮ್ಮ ಕಿಚನಲ್ಲಿ ಅಡಿಗೆ ಕೂಡ ಬದಲಾಗಬೇಕು. ನಾವು ಬಳಸುವ ದ್ರವ್ಯಗಳು ಕೂಡ ಸ್ವಲ್ಪ ಮಟ್ಟಿಗೆ ಚಿಕ್ಕ ಪುಟ್ಟ ಬದಲಾವಣೆಗಳ ಅಗತ್ಯ ಆಯಾ ಋತುವಿಗನುಸಾರವಾಗಿ ಕೂಡ ಇರುತ್ತೆ. ಹಾಗಾಗಿ ನಮ್ಮ ಹಬ್ಬಗಳು ಅಂತ ನಾವು ತಗೊಂಡಾಗ ಆ ಹಬ್ಬಗಳು ಆ ಋತುಚರ್ಯಕ್ಕೆ ಅನುಗುಣವಾಗಿ ಇರುವಂಥದ್ದು. ಹಬ್ಬ ಮತ್ತು ಆಹಾರ, ಇವತ್ತಿನ ಶೀರ್ಷಿಕೆನೇ ಹೇಳೋ ಹಾಗೆ ಆಹಾ ಎಷ್ಟೊಂದು ಚಂದ ಈ ಹಬ್ಬ ಅಂತ. ಆ ಹಬ್ಬ ಯಾಕೆ ಚಂದ ಅಂತಂದರೆ ಆ ಹಬ್ಬಗಳ ಆಚರಣೆ ನಮ್ಮನ್ನು ಸ್ವಸ್ಥರನ್ನಾಗಿಸಲಿಕ್ಕೆ ಸಹಕಾರ ಆಗುವ ರೀತಿಯಲ್ಲಿ ರೂಪಿಸಿದ್ದು. ಸ್ವಸ್ಥ ಅಂದರೆ ಯಾರು? ಏನು ಸ್ವಾಸ್ಥ್ಯ ವ್ಯಕ್ತಿ? ಒಬ್ಬ ವ್ಯಕ್ತಿ ಸ್ವಾಸ್ಥ್ಯವಾಗಿದ್ದಾನ ಇಲ್ವಾ ಅಂತ ಹೇಳೋದು ಹೇಗೆ? ಹೇಗೆ? ಪ್ಲೀಸ್ ಮಾತಾಡಿ, ಹಸಿವೆ ಆಯ್ತಾ? ಹೇಗೆ ಒಬ್ಬ ವ್ಯಕ್ತಿ ಆರಾಮಾಗಿದ್ದಾನೆ ಅಂತ ಹೇಳೋದು? ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದ್ದರೆ ಸಾಕಾ? ಆಯುರ್ವೇದ ಹೇಳುತ್ತೆ, ಇದಕ್ಕೂ ಒಂದು ಡೆಫಿನೇಷನ್ ಹೇಳುತ್ತೆ ಆಯುರ್ವೇದ. ಏನಂತ ಹೇಳುತ್ತೆ? ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ. ಸಮದೋಷಗಳು, ಒಬ್ಬ ವ್ಯಕ್ತಿಯ ದೇಹದಲ್ಲಿ ದೋಷಗಳು ಅಂತ ಬಂದಾಗ ಯಾವ್ಯಾವ ದೋಷಗಳಿರತ್ತೆ? ತ್ರಿದೋಷಗಳು, ವಾತ, ಪಿತ್ತ ಮತ್ತು ಕಫ. ನನ್ನಂತಹ ಯಾವುದೇ ಆಯುರ್ವೇದ ವೈದ್ಯರ ಹತ್ರ ಹೋದರೂ ನಿಮ್ಮಲ್ಲಿ ವಾತ ಹೆಚ್ಚು, ಪಿತ್ತ ಹೆಚ್ಚು, ಕಫ ಹೆಚ್ಚು ನೀವು ಕೇಳಿರ್ತೀರ, ಹೀಗೆ ಕೇಳಿ ಹೀಗೆ ಬಿಟ್ಟಿರ್ತೀರ. ಈ ಮೂರು ದೋಷಗಳು ನಮ್ಮ ದೇಹದ ಫಂಕ್ಷನಲ್ ಎಂಟಿಟೀಸ್ಗಳು. ಅಂದರೆ ನಿಮ್ಮ ದೇಹದ ಚಯಾಪಚಯ ಕ್ರಿಯೆಗಳಿರ್ಬೋದು, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಬೇಕಾದಂತಹ ಎಲ್ಲ ಚಟುವಟಿಕೆಗಳನ್ನು ಮ್ಯಾನೇಜ್ ಮಾಡುವಂತಹ ಮುಖ್ಯವಾದಂತಹ ಒಂದು ಪಿಲ್ಲರ್ ಅಥವಾ ಸ್ತಂಭವೇ ಈ ತ್ರಿದೋಷಗಳು. ಇದರಲ್ಲಿ ದೈಹಿಕ ಮತ್ತು ಮಾನಸಿಕ ಅಂತ ಎರಡು ಆಯಾಮ. ದೈಹಿಕವಾದಂತಹ ವಾತಪಿತ್ತ ಕಫದೋಷಗಳು, ಮಾನಸಿಕವಾದಂತಹ ಸತ್ವ, ರಜಸ್, ತಮಸ್, ಈ ಮೂರು ಗುಣಗಳು. ಸೊ ಮನಸ್ಸಿನ ಈ ಮೂರು ಗುಣಗಳು, ದೇಹದ ಮೂರು ದೋಷಗಳು ಸಮವಾಗಿರಬೇಕು. ಸಮ ಅಂತಂದರೆ ಏನು? ಇಲ್ಲಿ ಈಕ್ವಲ್ ಅನ್ನೋದಲ್ಲ. ಸಮ ಅಂತಂದರೆ ಅವು ಅವರ ಫಿಸಿಯಾಲಜಿಕಲ್ ಆ್ಯಕ್ಟಿವಿಟೀಸನ್ನು ಮಾಡಲಿಕ್ಕೆ ಸಮರ್ಥವಾಗಿರಬೇಕು. ಇಲ್ಲಿ ಸಮ ಅಂತಂದರೆ ಇದು 10, ಇದು 10, ಇದು 10 ಹಾಗಲ್ಲ. ಅಥವಾ ಸತ್ವವೂ ಇರಬೇಕು, ರಜಸ್ಸು ಇರಬೇಕು, ತಮಸ್ಸು ಇರಬೇಕು ಹಾಗಲ್ಲ. ನಮ್ಮ ದೇಹದ ಫಿಸಿಯಾಲಜಿಕಲ್ ಫಂಕ್ಷನ್ಸನ್ನು ನಡೆಸಿಕೊಂಡು ಹೋಗಲಿಕ್ಕೆ ಇವು ಸಮರ್ಥವಾಗಿರಬೇಕು. ಆಗ ಅದನ್ನು ನಾವು ಸಮದೋಷ ಅಂತ ಹೇಳೋದು. ಹಾಗೆ ಸಮ ಅಗ್ನಿ. ಅಗ್ನಿ ಅಂದರೆ ಏನು? ಬೆಂಕಿ. ಅಗ್ನಿ ಅಂತಂದರೆ ಬೆಂಕಿ, ಫೈರ್, ಡೈಜೆಸ್ಟಿವ್ ಫೈರ್, ಜಾಠರಾಗ್ನಿ, ಬೇರೆ ಬೇರೆ ಹೆಸರನ್ನು ನೀವು ಹೇಳ್ತಾ ಇರ್ತೀರಾ. ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಅಗ್ನಿಯಲ್ಲಿ 13 ವಿಧಗಳಿದ್ದಾವೆ. ಗೆಸ್ ಮಾಡ್ಬೋದಾ ಯಾವ್ಯಾವ್ದಂತ? 13 ಅಗ್ನಿಗಳಿದೆ ನಿಮ್ಮ ಈ ದೇಹ. ಈಗ ನಾನೇನು ನೋಡ್ತಿದ್ದೀನಲ್ವಾ, ಈಗ ಕೆಲವ್ರಿಗೆ ನೀವು ಹೇಳ್ತೀರಾ ಫುಲ್ ಕೋಪದಲ್ಲಿರೋರಿಗೆ, ಒಬ್ಬ ಬೆಂಕಿ ಬೆಂಕಿಯವರು ಅಂತ. ಆ ಬೆಂಕಿ ನಿಜಕ್ಕೂ ನಾವೆಲ್ಲರೂ ಬೆಂಕಿಯ ಒಂದು ತುಂಡೆ. ನಮ್ಮಲ್ಲಿ 13 ಅಗ್ನಿಗಳಿದ್ದಾವೆ. ಏನೇನು ಗೊತ್ತಾ? Any idea? Correct, ಜಾಠರಾಗ್ನಿ. ಮತ್ತೆ ಕೋಪ ಅಲ್ಲ, ಯಾವುದು? ಜಾಠರಾಗ್ನಿಯ ಜೊತೆಯಲ್ಲಿ ಇನ್ನೊಂದು ಇತ್ತೀಚೆಗೆ ಈಗೆಲ್ಲ ಈ ಫ್ಯಾಟ್ ಲಾಸ್ ಪ್ರೋಗ್ರಾಮಲ್ಲಿ ಇರೋರು ಕೇಳಿರ್ತೀರ, ಮೆಟಬಾಲಿಕ್ ಫೈಯರ್, ಮೆಟಬಾಲಿಕ್ ಫೈಯರ್ ಅಂತ ಕೇಳಿದ್ದೀರಾ? ಮೆಟಬಾಲಿಕ್ ಫೈಯರ್ ಅಂತ ಹೆಸರನ್ನು? ನಿಮ್ಮಲ್ಲಿ ಮೆಟಬಾಲಿಸಮ್ ಸ್ವಲ್ಪ ವೀಕ್ ಇದೆ, ನಿಮ್ಮಲ್ಲಿ ಮೆಟಬಾಲಿಸಮ್ ಚೆನ್ನಾಗಿ ಆಗ್ತಿಲ್ಲ, ಮೆಟಬಾಲಿಕ್ ಫೈಯರ್ ಲೋ ಇದೆ, ಹಾಗಾಗಿ ನಿಮ್ಮಲ್ಲಿ ವೆಯ್ಟ್ ಲಾಸ್ ಆಗ್ತಿಲ್ಲ ಅನ್ನೋ ಪ್ಲ್ಯಾನ್ ಇದನ್ನು ಕೇಳಿರ್ಬೋದಲ್ವ ನೀವು? ಸೊ ಆ ಮೆಟಬಾಲಿಕ್ ಫೈಯರ್ ಅದನ್ನು ಧಾತ್ವಾಗ್ನಿ ಅಂತ ಹೇಳ್ತಾರೆ. ಧಾತ್ವಾಗ್ನಿಗಳು ಅಂತಂದರೆ ನಮ್ಮ ದೇಹದಲ್ಲಿ ಸಪ್ತ ಧಾತುಗಳಿದ್ದಾವೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಈ 7 ಧಾತುಗಳು. ಆ ಧಾತುಗಳಿಂದ ನಿಮ್ಮ ದೇಹ ಮಾಡಲ್ಪಟ್ಟಿದೆ. ಈ ದೇಹದಲ್ಲಿರುವ ಸಪ್ತ ಧಾತುಗಳಲ್ಲಿಯೂ ಒಂದೊಂದು ಅಗ್ನಿ ಇದೆ, ಅದನ್ನು ಧಾತ್ವಾಗ್ನಿ ಅಂತ ಹೇಳ್ತೀರಿ. ಸೊ ಜಾಠರಾಗ್ನಿ ಮತ್ತು 7 ಧಾತ್ವಾಗ್ನಿಗಳು, ಮತ್ತು ಭೂತಾಗ್ನಿಗಳು. ಭೂತಾಗ್ನಿ ಅಂತಂದರೆ ಪಂಚಮಹಾಭೂತಗಳಿದೆ ಅಲ್ವಾ? ಸೊ ನಮ್ಮ ದೇಹದ ಪ್ರತಿ ಅಣುವಿನಲ್ಲಿಯೂ ಪಂಚಮಹಾಭೂತಗಳು ಇದೆ. ಆ ಪಂಚಮಹಾಭೂತಾಗ್ನಿ. ಸೊ ಈ ರೀತಿಯಾಗಿ 13 ಅಗ್ನಿಗಳು ನಮ್ಮ ದೇಹದಲ್ಲಿದೆ. ಈ 13 ಅಗ್ನಿಗಳು ಸಮನಾಗಿದ್ದರೆ ಮಾತ್ರ ನಮ್ಮನ್ನು ನಾವು ಸ್ವಸ್ಥ ಅಂತ ಹೇಳ್ಕೊಳ್ಬೋದು. ಸೊ ಸಮದೋಷ ಸಮಾಗ್ನಿಶ್ಚ ಸಮಧಾತು. ಸಮಧಾತು ಅಂತಂದಾಗ ಅದೇ ಅನ್ನಲ್ವ ಸಪ್ತಧಾತುಗಳು. ಆ ಸಪ್ತಧಾತುಗಳು ಕೂಡ ರಸದಿಂದ ಹಿಡಿದು ಶುಕ್ರಧಾತುವಿನ ತನಕ ಅವು ನಮ್ಮ ದೇಹದ ಫಿಸಿಯಾಲಜಿಕಲ್ ಆ್ಯಕ್ಟಿವಿಟಿಯನ್ನು ಸಮರ್ಥವಾಗಿ ನಿಭಾಯಿಸ್ಕೊಳ್ಳೋ ಹಾಗಿರಬೇಕು. ಆಗ ನಾವು ಅದನ್ನ ಸಮಧಾತು ಅಂತ ಹೇಳ್ಬೋದು. ಮಲಕ್ರಿಯಾ, ಮಲ ವಿಸರ್ಜನೆಗಳು. ಮಲದಲ್ಲಿ ಮತ್ತೆ 3 ಯಾವ್ಯಾವುದು? ಮಲ, ಮೂತ್ರ, ಸ್ವೇದ.
ಇದು ಮೂರು ತ್ರಿಮಲಗಳು ಅಂತ ಹೇಳುವಂಥದ್ದು. ಈ ಎಲ್ಲ ಕ್ರಿಯೆಗಳು ಸರಿಯಾಗಿ ನಡೆದರೆ ದೈಹಿಕವಾದ ಪ್ಯಾರಾಮೀಟರ್ಸಲ್ಲಿ ನಾವು ಹೆಲ್ದಿ ಅಂತ ಆದರೆ ಅಷ್ಟಕ್ಕೆ ಮುಗ್ದಿಲ್ಲ. ನೆಕ್ಸ್ಟ್ ಹೇಳುತ್ತೆ ಪ್ರಸನ್ನ ಆತ್ಮ ಇಂದ್ರಿಯ ಮನಃ. ಪ್ರಸನ್ನವಾದಂತಹ ಆತ್ಮ, ಪ್ರಸನ್ನವಾದಂತಹ ಇಂದ್ರಿಯಗಳು, ಪ್ರಸನ್ನವಾದಂತಹ ಮನಸ್ಸು, ಇದೆಲ್ಲವೂ ಇದ್ದರೆ ಮಾತ್ರ ನನ್ನನ್ನು ನಾನು ಸ್ವಸ್ಥ ಅಂತ ಅಂದ್ಕೊಳ್ಬಹುದು ಅಂತ. ಈ ಹಬ್ಬ, ಅದರಲ್ಲೂ ವಿಶೇಷವಾಗಿ ಈ ಹಬ್ಬದ ಊಟದ ಬಗ್ಗೆ ಮಾತಾಡುವಾಗ ಈ ಸ್ವಸ್ಥ ಡೆಫಿನೇಷನ್ ಯಾಕಪ್ಪ ಇಟ್ಕೊಂಡು ಕೂತಿದ್ದಾರೆ ಅಂತಂದರೆ, ಈ ಹಬ್ಬದ ಆಚರಣೆಯ ಪ್ರತಿಯೊಂದು ಆಯಾಮವೂ ಕೂಡ ನಿಮ್ಮನ್ನು ಈ ಡೆಫಿನೇಷನ್ನಿಗೆ ಸೂಟೇಬಲ್ ಆಗೋ ಹಾಗೆ ಮಾಡಲಿಕ್ಕೆ ಇರುವಂಥದ್ದು. ಅದಕ್ಕಾಗಿ ಹಬ್ಬ ಮತ್ತು ಆಹಾರ ಅಂತ ಬಂದಾಗ ನಾವು ಸ್ವಾಸ್ಥ್ಯಕ್ಕಾಗಿ ಇದನ್ನು ಪಾಲನೆ ಮಾಡಬೇಕು. ಇಲ್ಲಿ ನಮ್ಮ ಆಚರಣೆ, ನಮ್ಮ ಸಂಪ್ರದಾಯ, ಪರಂಪರೆಯನ್ನು ಉಳಿಸ್ಕೊಂಡು ಹೋಗೋದು ಒಂದು ಆಯಾಮ ಆದರೆ, ಅದರ ಜೊತೆಯಲ್ಲಿ ಆರೋಗ್ಯವನ್ನು ಉಳಿಸ್ಕೊಂಡು ಹೋಗೋದು ಇನ್ನೂ ಮುಖ್ಯವಾದ ಆಯಾಮ ಅಲ್ವಾ? ಈಗ ನೋಡಿ, ನಾವು ಯಾವುದೇ ರೀತಿಯ ಒಂದು ಸಿದ್ಧಾಂತವನ್ನು ಪಾಲನೆ ಮಾಡ್ತಾ ಇದ್ದವರಾಗಿರ್ಬೋದು, ಬಟ್ ನೀವು ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತಂದರೆ ಅಲ್ಲಿ ಕೇವಲ ನಿಮ್ಮ ಸಾಧನೆಗೆ ಬೇಕಾದ ಪ್ರಯತ್ನ ಅಷ್ಟೇ ಸಾಕಾಗಲ್ಲ, ಆರೋಗ್ಯ ಬೇಕಲ್ವಾ? ಆರೋಗ್ಯವೇ ಇಲ್ಲದಿದ್ದರೆ ಯಾವ ಕ್ಷೇತ್ರದಲ್ಲಿ ಏನು ಸಾಧನೆ ಮಾಡಲಿಕ್ಕೆ ಸಾಧ್ಯ? ಏನೂ ಸಾಧ್ಯವಿಲ್ಲ. ಆರೋಗ್ಯ ಇಲ್ಲ ಅಂತಂದರೆ ನಾಳೆ ನಮ್ಮ ದೇಶವನ್ನು ನಾವು ವಿಶ್ವಗುರು ಮಾಡಬೇಕು, ಆ ನಿಟ್ಟಿನಲ್ಲಿ ನಾವಿಷ್ಟೊಂದು ಜನ ಸೇರಿ ಹೆಜ್ಜೆ ಇಟ್ಟರೂ ಸಹ ಮನೆ ಮನೆಯಲ್ಲಿ ಡಯಾಬಿಟಿಸ್, BP, thyroid, ಅದು ಇದು, ಕ್ಯಾನ್ಸರ್, ಇನ್ಫರ್ಟಿಲಿಟಿ ರೋಗಗಳ ಗುಂಪೆ ನಾವು ಆಗ್ತಾ ಇದ್ದರೆ ವಿಶ್ವಗುರು ಮಾಡಲಿಕ್ಕೆ ಎಲ್ಲಿರ್ತೇವೆ ನಾವು? ಎಲ್ಲರೂ ಆಸ್ಪತ್ರೆಯಲ್ಲಿ ಕ್ಯೂನಲ್ಲಿ ನಿಂತಿರ್ತೇವೆ, ಆಸ್ಪತ್ರೆಯಲ್ಲಿ ನಿಂತು ಚೀಟಿ ಮಾಡಿಸ್ತಾ ಇರ್ತೇವೆ. ನಾನು ಯಾವಾಗಲೂ ಕೇಳೋದು ಅದನ್ನೇ. ಈಗ ಇಷ್ಟೊಂದು ಆರೋಗ್ಯದ ಬಗ್ಗೆ ನಿಮಗೆಲ್ಲ ಅವೇರ್ನೆಸ್ ಕ್ರಿಯೇಟ್ ಆಗಿದೆ, ಇಷ್ಟೊಂದು ಹಾಸ್ಪಿಟಲ್ಸ್ಗಳಿದ್ದಾವೆ, ಇಷ್ಟೊಂದು ಡಾಕ್ಟರ್ಸ್ಗಳಿದ್ದಾವೆ, ನಮ್ಮೆಲ್ಲರಲ್ಲಿ ಒಂದು ಶೈಕ್ಷಣಿಕವಾದಂತಹ ಪ್ರಗತಿಯೂ ಆಗ್ತಾ ಇದೆ, ವೈಚಾರಿಕತೆಯಲ್ಲಿಯೂ ಪ್ರಗತಿ ಆಗ್ತಾ ಇದೆ. ಆದರೆ ಆರೋಗ್ಯದಲ್ಲಿ ಏನಾಗ್ತಾ ಇದ್ದೀವಿ? ಹಾಸ್ಪಿಟ್ಲ್ಗಳ ಸಂಖ್ಯೆ ಜಾಸ್ತಿ ಆದಂತೆ ನಿಮ್ಮಲ್ಲಿ ಆರೋಗ್ಯವಂತರ ಸಂಖ್ಯೆ ಜಾಸ್ತಿ ಆಯ್ತಾ? ಏನಾಗ್ತಾ ಇದೆ? ರೋಗಿಗಳ ಸಂಖ್ಯೆ ಜಾಸ್ತಿ. ನೀವು ಯಾವುದೇ ಆಸ್ಪತ್ರೆಗೆ ಹೋಗಿ, ಎಲ್ಲ ಆಸ್ಪತ್ರೆ ಫುಲ್. ಈಗ ನಮ್ಮ ಸಸ್ಯ ಸಂಜೀವಿನಿ ಪಂಚಕರ್ಮ ಆಸ್ಪತ್ರೆ ಇದೆ, ಏಪ್ರಿಲ್ ಮೇ ರಜೆ ಸಮಯ, ಎಲ್ಲ ಪಾಲಕರು ರಜೆಯಲ್ಲಿದ್ದಾಗ ಬರಬೇಕು, ರಜೆ ಈಗ ಹೌಸ್ಫುಲ್, ಪೂರ್ತಿ ಆಸ್ಪತ್ರೆಯಲ್ಲಿ ಜನ ಇದ್ದಾರೆ. ಹೀಗೆ ಇದು ನಮ್ಮ ಒಂದು ಆಸ್ಪತ್ರೆ ಅಲ್ಲ, ಎಲ್ಲ ಆಸ್ಪತ್ರೆಯಲ್ಲಿ ಇದೇ ಕತೆ. ಹಾಗಿದ್ರೆ ಇನ್ಫಾರ್ಮೇಷನ್ಸ್ಗಳು ನಮಗೆ ಜಾಸ್ತಿ ಗೊತ್ತಾಗ್ತಾ ಹೋದ ಹಾಗೆ, ಶೈಕ್ಷಣಿಕವಾದ ಪ್ರಗತಿ ಆದ ಹಾಗೆ, ನಾವೆಲ್ಲ ವೆಲ್ ಎಜುಕೇಟೆಡ್, ವೆಲ್ ಅವೇರ್ ಆಗ್ತಾ ಹೋದ ಹಾಗೆ ನಮ್ಮಲ್ಲಿ ಆರೋಗ್ಯವು ಹೆಚ್ಚಾಗಬೇಕಿತ್ತಲ್ವ? ಹೌದಾ ಅಲ್ವಾ? ಯಾಕೆ ಹೆಚ್ಚಾಗ್ತಾ ಇಲ್ಲ? ಎಲ್ಲಿ ನಾವು ತಪ್ತಾ ಇದ್ದೇವೆ? ಎಲ್ಲಿ ಇದು ಮಿಸ್ ಆಗ್ತಿದೆ? ಎಲ್ಲಿ ಅಂತಂದರೆ ನಮ್ಮ ಈ ಒಂದು ಶೈಕ್ಷಣಿಕವಾದ ಪ್ರಗತಿ, ವೈಚಾರಿಕವಾದಂತಹ ಪ್ರಗತಿ ಎಲ್ಲ ಹೋಗಿ ಒಂದು ರಿಪೋರ್ಟಲ್ಲಿ ನಿಲ್ತಾ ಇದೆ.
ಇದು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ತಿಲ್ಲ, ನಿಮ್ಮ ರಿಪೋರ್ಟ್ಸ್, ಆ ರಿಪೋರ್ಟ್ಸ್ ಏನು ಹೇಳುತ್ತೆ ಅನ್ನೋದ್ರ ಬೇಸಿಸ್ ಮೇಲೆ ನೀವು ಕನ್ವಿನ್ಸ್ ಆಗಬೇಕಾ ಬೇಡವಾ ಅಂತ ನಿರ್ಧಾರ ಮಾಡ್ತಾ ಇದ್ದೀರಾ. ಸೊ ಇದರಿಂದಾಗಿ ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಇದು ಒಂದು ಕಾರಣ, ಇಂಥ ತುಂಬ ಕಾರಣ ಇದೆ ನಮ್ಮ ಆರೋಗ್ಯ ಹಾಳಾಗೋದಕ್ಕೆ. ಒಂದು ಕಾರಣ, ನಾವೆಲ್ಲವನ್ನ ಕಾಣೋದು ನಮ್ಮ ರಿಪೋರ್ಟಲ್ಲಿ ಮಾತ್ರ. ನಮ್ಮನ್ನು ನಾವು ಅರ್ಥಕೊಳ್ಳೋದನ್ನು ಮರೀತಾ ಇದ್ದೀವಿ. ನಮಗೆ ಯಾವಾಗ ಹಸಿವಾಗತ್ತೆ, ನನಗೇನು ತಿನ್ಬೇಕನ್ಸತ್ತೆ, ಯಾವುದನ್ನು ತಿಂದಾಗ ನನ್ನ ದೇಹ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡುತ್ತೆ, ಇದನ್ನೆಲ್ಲ ಒಬ್ಸರ್ವ್ ಮಾಡೋದಕ್ಕೆ, ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡೋದಕ್ಕೆ ಯಾರಿಗೂ ಸಮಯನೇ ಇಲ್ಲ. We are too busy, ತುಂಬ ಬ್ಯುಸಿ. ಎಷ್ಟು ಬ್ಯುಸಿ ಅಂತಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ದಿವಸ ಒಂದು 10 ನಿಮಿಷ ವ್ಯಾಯಾಮ ಮಾಡಿ ಅಂದರೆ ಆಗಲ್ಲಪ್ಪ, ಎಷ್ಟು ಬ್ಯುಸಿ ಇದ್ದೀನಿ. ನೀಟಾಗಿ ಸರಿಯಾದ ಹೊತ್ತಿಗೆ ಊಟ ಮಾಡಿ ಅಂದರೆ ಆಗಲ್ಲ ಮೇಡಮ್, ತುಂಬ ಬ್ಯುಸಿ ನಾನು. ಹೊತ್ತಿಗೆ ಸರಿಯಾಗಿ ನಿದ್ದೆ ಮಾಡಿ ಅಂತಂದರೆ ಆಗಲ್ಲ ಮೇಡಮ್, ಕೆಲಸನೇ ಮುಗ್ದಿರಲ್ಲ. ಹಾಗಿದ್ರೆ ನಿಮಗೆ ನಿಮ್ಮ ದೇಹಕ್ಕೋಸ್ಕರ ಸರಿಯಾದ ಸಮಯಕ್ಕೆ ಊಟ, ನಿದ್ರೆ, ಅದರ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳುವಷ್ಟು ಸಂಯಮ ಇಲ್ಲದಿದ್ದಾಗ ಆರೋಗ್ಯವನ್ನು ಪಡ್ಕೊಳ್ಳಿಕ್ಕೆ ನಾವು ಯಾವ ರೀತಿಯಲ್ಲಿ ಅರ್ಹರು ಅಂತ ಅನಿಸುತ್ತೆ ನಿಮಗೆ? ಎಲಿಜಿಬಿಲಿಟಿಯೇ ಇಲ್ಲ. ಯಾರ್ಯಾರಿಗೆ ನಮ್ಮ ದೇಹವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ, ನಮಗೋಸ್ಕರ ನಾವು ಸಮಯವನ್ನು ತೆಗೆದಿಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀರೋ, ಹೊತ್ತೊತ್ತಿಗೆ ಊಟ ಆಗಲ್ಲ, ನಿದ್ದೆ ಮಾಡೋಕ್ಕಾಗಲ್ಲ ಅಂತ ಪ್ರತಿಯೊಂದಕ್ಕೂ ಎಕ್ಸ್ಕ್ಯೂಸನ್ನು ಎತ್ತಿಡ್ತೀರೋ, ನೀವು ಆರೋಗ್ಯವನ್ನು ಪಡ್ಕೊಳ್ಳಿಕ್ಕೆ ಎಲಿಜಿಬಿಲಿಟಿಯೇ ಹೊಂದಿದವರಲ್ಲ. ಯಾಕೆ ಅಂತಂದರೆ ಆರೋಗ್ಯವನ್ನೋದು ನಮ್ಮ ಮೂಲಭೂತವಾದ ಒಂದು ಕಂಬ, ಸ್ತಂಭ ಇದು, ನೆನ್ಪಿಟ್ಕೊಳ್ಳಿ. ಈ ಸ್ತಂಭ ಇಲ್ಲದಿದ್ದರೆ ನಾವು ನಮ್ಮ ಭಾರತವನ್ನು ವಿಶ್ವಗುರು ಮಾಡುವಲ್ಲಿ ಹೇಗೆ ಹೋಗೋದು? ಎಲ್ಲರೂ ರೋಗ ರೋಗಗಳಿಂದ ಗುಂಪಾಗಿ ಕೂತ್ಕೊಂಡಿದ್ದೇವೆ ನಾವು, ಆಸ್ಪತ್ರೆ ತುಂಬಿ ತುಳುಕಿಸ್ಲಿಕ್ಕೆ ನಾವು ಸಹಾಯ ಮಾಡ್ತಾ ಇದ್ದೇವೆ. ಎಲ್ಲಿಂದ ನಾವು ನಮ್ಮ ಭಾರತವನ್ನು ವಿಶ್ವಗುರು ಮಾಡಲಿಕ್ಕೆ ಸಾಧ್ಯ? ಈಗೆಲ್ಲ ಆಗಬೇಕು ಅಂದಾಗ ಈಕ್ವಲ್ ಇಂಪಾರ್ಟೆನ್ಸ್ ನಮ್ಮ ಆರೋಗ್ಯಕ್ಕೆ ನಾವು ಕೊಡಲೇಬೇಕು. ಹಬ್ಬದ ಊಟ ನಿಮಗೆ ಈ ಪಾಠವನ್ನು ಹೇಳ್ಕೊಡತ್ತೆ. ಪ್ರತಿಯೊಂದು ಋತುವಿನಲ್ಲಿ, ಉದಾಹರಣೆಗೆ ಹೇಳಬೇಕಂತಂದರೆ ಈಗ ಚೌತಿ ಹಬ್ಬ. ಚೌತಿ ಹಬ್ಬ ಯಾವ ಋತುವಿನಲ್ಲಿ ಬರುತ್ತೆ? ಹಸಿವೆ ಆಗಿದೆ ಅಂತ ಗೊತ್ತು, ಬಟ್ ಇಷ್ಟನಾದರೂ ಹೇಳ್ಬೋದು. ಯಾವ ಋತು? ಮಾಸ ಕೇಳ್ತಾ ಇಲ್ಲ ನೋಡಿ, ನಮ್ಮ ಶಿಕ್ಷಣ ಎಲ್ಲಿ ಬಂದು ನಿಂತಿದೆ. ಇದೇ ಈಗ ನಾನು ಜನವರಿ, ಫೆಬ್ರವರಿ, ಕ್ರಿಸ್ಮಸ್ ಯಾವ ತಿಂಗಳಲ್ಲಿ ಬರುತ್ತೆ ಕೇಳಿದ್ರೆ ಎಲ್ಲರೂ ಹೇಳ್ತೀರಾ ಗಣಪತಿ ಚೌತಿ, ಗಣೇಶ ಚತುರ್ಥಿ. ಹಾ, ವರ್ಷ ಋತು. ಒಬ್ಬ ಫೈನಲಿ ಅಂತೂ ಕೇಳಿಸ್ತು ನನಗೆ. ಏನಾಗ್ತಿದ್ದೇವೆ ನಾವು? ಈಗಷ್ಟೇ ಅಣ್ಣ ಹೇಳಿದ್ರು ಒಬ್ಬ ಗಣಪತಿ ಎಲ್ಲರನ್ನ ಒಂದುಗೂಡಿಸುವ ಶಕ್ತಿ ಹೊಂದಿದ್ದಾನೆ ಅಂತ. ಅದೇ ಗಣಪತಿಯ ಹೆಸರಿನಲ್ಲಿ ನಾವೆಲ್ಲ ಮತ್ತೆ ಪುನಃ ಚೈತ್ರ ವೈಶಾಖ ಗಟ್ಟಾಕಬೇಕು. ಮೊದಲೆಲ್ಲ ಮನೇಲಿ ಬಾಯ್ಪಾಠ ಹೇಳೋ ಪದ್ಧತಿ ಇತ್ತು, ಇವಾಗಿಲ್ಲ. ಸಂಜೆ ಆದರೆ ಲಕ್ಷ್ಮೀ ಬಾರಮ್ಮ, ಮತ್ತೇನೇನೋ ಧಾರಾವಾಹಿಗಳು, ಮನೆಯಲ್ಲಿ ಅದೇ ಬಾಯಿಪಾಠ.
ನಾವು ಮೊದಲೆಲ್ಲ 60 ಸಂವತ್ಸರಗಳು ಕೂಡ ಬಾಯಿ ಹಾರ್ಟ್ ಹೇಳ್ತಿದ್ವಿ ದಿನ ಸಂಜೆ ಆದರೆ. ಈಗ ಮನೇಲಿರೋ ಮಕ್ಕಳಿಗೂ ಬರಲ್ಲ, ಮನೇಲಿರೋ ಅಜ್ಜಿಗೂ ಬರಲ್ಲ, ಎಲ್ಲರೂ ನಾವು ಗೂಗಲ್ ಆಗಿಬಿಟ್ಟಿದ್ದೀವಿ ಈಗ ಅಲ್ವಾ? ಹಾಂ, ಓಕೆ, ವಿಷಯಕ್ಕೆ ಬರೋಣ. ವರ್ಷ ಋತುವಿನಲ್ಲಿ ಗಣಪತಿ ಹಬ್ಬ ಬರುತ್ತೆ. ಸೊ ಗಣಪತಿ ಹಬ್ಬ ಅಂದ ತಕ್ಷಣ ಹಬ್ಬದ ಊಟ, ನನಗೆ ಕೊಟ್ಟ ವಿಷಯ ಆಹಾರ ಮತ್ತು ಹಬ್ಬ. ಹಬ್ಬದ ಊಟ ಅಂದರೆ ಏನು ನೆನಪಾಗತ್ತೆ? ಚೌತಿ ಹಬ್ಬಕ್ಕೆ ಏನು ವಿಶೇಷ? ಮೋದಕ, ಕಡುಬು ಎಲ್ಲ ಕರೆದಿರೋ ಅಂಥದ್ದು ಅಲ್ವಾ? ಎಷ್ಟು ರುಚಿ ರುಚಿಯಾದಂಥದ್ದು. ನೀವು ಅಂದ್ಕೋತೀರಾ, ಓ ಆಯುರ್ವೇದ ಡಾಕ್ಟ್ರ್ ಅಂದರೆ ಅದೆಲ್ಲ ತಿನ್ನಬೇಡ ಅಂತ ಹೇಳ್ತಾರೆ ಅಂತ. ಇಲ್ಲ, ತಪ್ಪು. ಆಯುರ್ವೇದ ವೈದ್ಯಾಗಿ ನಾನು ಹೇಳ್ತೀನಿ, ಆ ಹಬ್ಬದಲ್ಲಿ ಆ ಋತುವಿನಲ್ಲಿ ಅದನ್ನು ತಿನ್ನಿ. ಯಾಕೆ ಗೊತ್ತಾ? ವರ್ಷ ಋತುವಿನಲ್ಲಿ ನಮ್ಮ ದೇಹದಲ್ಲಿ ವಾತದೋಷ ವೃದ್ಧಿಯಾಗಿರುತ್ತೆ. ವಾತ ಬರೀ ವೃದ್ಧಿಯಾಗಿರೋದಲ್ಲ, ಪ್ರಕೋಪಾವಸ್ಥೆಯಲ್ಲಿರುತ್ತೆ. ಪ್ರತಿಯೊಂದು ದೋಷಕ್ಕೂ, ವಾತ ಪಿತ್ತ ಕಫ ದೋಷಕ್ಕೆ ಅದರ ಸಂಚಯ, ಪ್ರಕೋಪ, ಪ್ರಶಮನ ಅನ್ನುವಂಥ ಅವಸ್ಥೆಗಳಿರುತ್ತೆ. ಪ್ರತಿಯೊಂದು ಸೀಸನಿಗೆ ಅನುಗುಣವಾಗಿ, ಪ್ರತಿಯೊಂದು ಋತುವಿಗೆ ಅನುಗುಣವಾಗಿ ಒಂದಿಷ್ಟು ದೋಷಗಳಲ್ಲಿ ಪ್ರಶಮ ಆಗುವಂಥದ್ದು, ಸಂಚಯ ಅಂದರೆ ಅಕ್ಯುಮುಲೇಷನ್ ಆಗಲಿಕ್ಕೆ ಶುರುವಾಗುವಂಥದ್ದು, ಹಾಗೆಯೇ ಪ್ರಕೋಪ ಆಗುವಂಥದ್ದು ಇರುತ್ತೆ. ವರ್ಷ ಋತುವಿನಲ್ಲಿ ನಿಮ್ಮ ದೇಹದಲ್ಲಿ ವಾತದೋಷ ಪ್ರಕುಪಿತ ಆಗಿರುತ್ತೆ. ಆ ಪ್ರಕೋಪಾವಸ್ಥೆಯಲ್ಲಿದ್ದಂತಹ ವಾತವನ್ನು ಪ್ರಶಮನಗೊಳಿಸಲಿಕ್ಕೆ, ಶಾಂತಗೊಳಿಸಲಿಕ್ಕೆ ನೀವು ಸ್ನಿಗ್ಧ ಇರುವಂಥ ಆಹಾರ, ಮಧುರ ರಸ ಇರುವಂಥ ಆಹಾರ ತಿನ್ನಬೇಕು. ಹಾಗಾಗಿ ನಾವು ಗಣಪನಿಗೆ ಆ ನೈವೇದ್ಯವನ್ನು ಮಾಡುವಂಥದ್ದು, ಮಧುರ ರುಚಿ ಇರುವಂಥದ್ದು, ಸ್ನಿಗ್ಧವಾಗಿ ಎಲ್ಲ ಉಂಡೆಗಳು, ಪಂಚಕಜ್ಜಾಯಗಳು, ಆಮೇಲೆ ಮೋದಕ, ಇದನ್ನೆಲ್ಲ ತುಪ್ಪದಲ್ಲಿ ಎಲ್ಲ ಹುರಿದು ಮಾಡುವಂಥದ್ದು ಯಾಕೆ ಅಂದರೆ ಆ ಸಮಯದಲ್ಲಿ ನಮ್ಮ ದೇಹಕ್ಕೆ ಸ್ನಿಗ್ಧತೆಯ ಅಗತ್ಯ ಇದೆ. ಇಲ್ಲದಿದ್ದರೆ ನಿಮ್ಮ ದೇಹ ತುಂಬ ಡ್ರೈ ಆಗಿರುತ್ತೆ. ವರ್ಷ ಋತುವಿನಲ್ಲಿ ನಮ್ಮಲ್ಲಿ ಇಮ್ಯುನಿಟಿ ಕೂಡ ತುಂಬ ಕಡಿಮೆ ಆಗಿರುತ್ತೆ. ಹಾಗೆ ಆ ಡ್ರೈನೆಸ್ನ ವಿರುದ್ಧ ಗುಣವಾದಂತಹ ಸ್ನಿಗ್ಧ ಗುಣವನ್ನು ಇದು ಹೊಂದಿರೋದ್ರಿಂದ ನಾವು ತಿನ್ನಬೇಕು. ಹಾಗೆ ಮಕರ ಸಂಕ್ರಾಂತಿ ಅಂತ ಬಂದರೆ ಸಂಕ್ರಾಂತಿಲೆಲ್ಲ ಹಂಚ್ತೀರಾ ಏನು? ಹಾಂ, ಇನ್ನೊಮ್ಮೆ, ಮಕರ ಸಂಕ್ರಾಂತಿ ಯಾವ ಋತುವಿನಲ್ಲಿ ಬರುತ್ತೆ? ನಿದ್ದೆ ಮಾಡಬಾರ್ದು ಯಾರೂ ಕೂಡ. ಯಾವ ಋತುವಿನಲ್ಲಿ ಬರುತ್ತೆ? ನೆಕ್ಸ್ಟ್ ಹಬ್ಬ ಕೇಳ್ತೀನಿ, ಈಗಲೇ ರಿವಿಷನ್ ಮಾಡಿಟ್ಕೋಬೇಡಿ. ಯಾವ ಋತುವಿನಲ್ಲಿ ಬರುತ್ತೆ ಮಕರ ಸಂಕ್ರಾಂತಿ? ಹೇಮಂತ ಋತುವಿನಲ್ಲಿ. ಹೇಮಂತ ಋತುವಿನಲ್ಲಿ ನಮ್ಮ ಜಾಠರಾಗ್ನಿ ತುಂಬ ತೀಕ್ಷ್ಣವಾಗಿರುತ್ತೆ, ಪಚನಕ್ರಿಯೆ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಹಾಗಾಗಿ ನೀವು ನೋಡಿ, ಇದು ಹೇಮಂತ ಹಾಗೂ ಶಿಶಿರ ಎರಡೂ ಋತುವಿನಲ್ಲಿ ನಮ್ಮ ಅಗ್ನಿ ತುಂಬ ಚೆನ್ನಾಗಿರೋದ್ರಿಂದನೇ ಎಲ್ಲ ಪಕ್ವಾನ್ನಗಳನ್ನು ತಿನ್ನುವಂಥ ಸಮಯ ಇದು. ವಿಧ ವಿಧವಾದಂತಹ ಪಕ್ವಾನ್ನಗಳನ್ನು ನಾವು ಮಾಡಿ ತಿನ್ನೋದ್ರಿಂದ ನಮ್ಮ ದೇಹ ಅದನ್ನು ಪಚನಗೊಳಿಸುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಇನ್ ಕೇಸ್ ಈಗ ನಾನು ಆಗ ಒಂದು ಉದಾಹರಣೆ ಹೇಳಿದ್ನಲ್ವ, ಒಬ್ಬರು 25 ವರ್ಷದಿಂದ ಏನೂ ತಿಂದಿಲ್ಲ, ಹಬ್ಬ ಆಗಲಿ ಹರಿದಿನ ಆಗಲಿ 25 ವರ್ಷದಿಂದ ಹೇಳಿದ ಡಯಟನ್ನೇ ಮಾಡಿದ್ರಂತ. ಆ ರೀತಿ ಮಾಡಿದಾಗ ತಪ್ಪೇನಾಗತ್ತೆ ಗೊತ್ತಾ? ನಿಮ್ಮ ಅಗ್ನಿ ಅಷ್ಟು ಪ್ರಜ್ವಲಿತ ಆಗಿದೆ, ನೀವು ಮಾತ್ರ ನಿಮ್ಮ ಯಾವುದೋ ಡಯಟ್ ಅಂತ ಹೇಳ್ಕೊಂಡು ಇದು ಎಲ್ಲ ಓ ಹಬ್ಬದ ಊಟ ಅಂತೆಲ್ಲ ತಿಂದು ಅನಾರೋಗ್ಯ ಬರುತ್ತೆ ನಿಮ್ಗೆ ಅನ್ನುವಂಥ ಮನಸ್ಥಿತಿಯಿಂದ ನೀವು ತಿಂದಿಲ್ಲ ಅಂತಂದರೆ, ಆ ದೇಹದ ಆ ಒಂದು ಅಗ್ನಿಗೆ ಇಂಧನ ರೂಪದಲ್ಲಿ ಈ ಆಹಾರ ನೀಡಿಲ್ಲ ಅಂತಂದರೆ ದೇಹ ಏನು ಮಾಡತ್ತೆ? ಧಾತು ಪಚನ ಕ್ರಿಯೆಯನ್ನು ಮಾಡತ್ತೆ. ನಿಮ್ಮದೇ ದೇಹದ ಸಪ್ತ ಧಾತುಗಳನ್ನು ಪಚನಗೊಳಿಸ್ಲಿಕ್ಕೆ ಶುರು ಮಾಡತ್ತೆ. ಆಗಲೇ ಶುರುವಾಗೋದು ಇದೆಲ್ಲ ಒಂದೊಂದಿಷ್ಟು ರೋಗಗಳು. ಅರ್ಥ ಆಯ್ತಾ ನಿಮಗೆ? ನಿಮ್ಮ ದೇಹಕ್ಕೆ ಆಯಾಯ ಋತುವಿನಲ್ಲಿ ನೀಡಲೇಬೇಕಾದಂಥ ಆಹಾರವನ್ನು ನೀವು ನೀಡಬೇಕು. ಹಳೆ ಕಾಲದ ಜನ ಈಗಲೂ ಮನೇಲಿದ್ದರೆ ನೀವು ನೋಡಿರ್ಬೋದು, ಇಲ್ಲಿ ಅಂದರೆ ಯಾರು ವಯೋವೃದ್ಧರಿದ್ದೀರಿ, ನಿಮ್ಮ ಅಜ್ಜಿಯರು ಹೇಳಿದ್ದನ್ನು ನೆನಪು ಮಾಡ್ಕೊಳ್ಳಿ. ಏನು ಹೇಳ್ತಿದ್ರು? ನೀವೆಲ್ಲ ನಂಗೆ ಬೇಡ ಅಂದ್ರು, ಏ ಹಬ್ಬ ಅದೇನು ಬೇಡ ಅಂತೀಯ, ತಿನ್ನು ಅಂತ ತಿನ್ನಿಸ್ತಿದ್ರು, ನೆನಪಿದ್ಯಾ? ಈಗಿನ ಅಜ್ಜಿಯರು ಅಷ್ಟು ಮಾಡ್ಸೋದು ನಾನು ನೋಡಿಲ್ಲ. ಯಾಕಂದರೆ ಎಲ್ಲರೂ ನಾವು ಹೆಲ್ತ್ ಕಾನ್ಷಿಯಸ್ ಆಗಿದ್ದೀವಿ ಅಂತ ನಾವು ಹೇಳೋದು, ಓ ನಾವು ಒತ್ತಾಯ ಮಾಡಲ್ಲ, ನಾನು ತುಂಬ ಹೆಲ್ತ್ ಕಾನ್ಷಿಯಸ್, ಬೇಕಾದರೆ ತಿನ್ನಲಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀರ. ಆದರೆ ನಿಮ್ಮ ಅಜ್ಜಿಯರನ್ನೊಮ್ಮೆ ನೆನಪು ಮಾಡ್ಕೊಳ್ಳಿ, ಬಿಡ್ತಿದ್ರ ನಿಮಗೆ ಹಬ್ಬದ ದಿನ ಪಾಯಸ ತಿನ್ನಲ್ಲ ಅಂತಂದರೆ ಏನು ಹೇಳ್ತಿದ್ರು? ಏ ಹಬ್ಬ ಆಗಿ ತಿನ್ನಲ್ಲ ಅಂತೀಯ, ತಿನ್ನು ತಿನ್ನು ಅಂತ ಹೇಳಿ ಬೈದಾದರೂ ತಿನ್ನಿಸ್ತಿದ್ರು. ಯಾಕೆ? ಯಾಕೆ ಅಂತಂದರೆ ಅದರ ಹಿಂದಿನ ಸೈಂಟಿಫಿಕ್ ಅನಾಲಿಸಿಸ್ ಅವರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ, ಆದರೆ ನಿಮ್ಮ ಆರೋಗ್ಯಕ್ಕೆ ಏನು ಬೇಕು ಅನ್ನೋದು ಅವರಿಗೆ ಖಂಡಿತವಾಗಿ ಗೊತ್ತಿತ್ತು. ಹಾಗಾಗಿ ಅದನ್ನು ನಿಮಗೆ ಮನವರಿಕೆ ಮಾಡಿಸಲಿಕ್ಕೆ ಅವರು ಭಾಷೆಗಳಲ್ಲಿ ಸಮರ್ಥರಾಗದೇ ಇದ್ದರು ಅಥವಾ ಈ ಸೈಂಟಿಫಿಕ್ ಡಾಟಾ ಪ್ರೊವೈಡ್ ಮಾಡುವಲ್ಲಿ ಸಮರ್ಥರಾಗದೇ ಇದ್ದರೂ, ಅಟ್ಲೀಸ್ಟ್ ಈ ಒಂದಿಷ್ಟು ಪರಂಪರೆಯನ್ನು ಮುಂದುವರಿಸ್ಕೊಂಡು ಬರಲಿಕ್ಕೆ ಇವತ್ತಿಗೂ ನನಗೆ ಮೋದಕ ನಾನು ಯಾಕೆ ತಿನ್ನಬೇಕು ಬೇಡ ಅಂತ ಗೊತ್ತಿಲ್ಲದಿದ್ದವರು ಕೂಡ ಗಣಪತಿ ಹಬ್ಬ ಅಂದರೆ ಮೋದಕ ತಿಂತಿದ್ದಾರೆ ಅಂತಂದರೆ ಆ ಎಲ್ಲ ಶ್ರೇಯಸ್ಸು ನಮ್ಮ ಈ ಒಂದು ಪರಂಪರೆಯನ್ನು ಉಳಿಸಿಕೊಂಡು ಬಂದಂಥ ಹಿರಿಯರಿಗೆ ಸಲ್ಲತ್ತೆ. ಇಂತಹ ಭವ್ಯ ಭಾರತದಲ್ಲಿ ನಾವಿದ್ದೇವೆ, ಇಂತಹ ಅದ್ಭುತವಾದಂಥ ಆಚರಣೆಗಳು ನಮ್ಮಲ್ಲಿದ್ದಾವೆ. ಇದ್ರ ಬಗ್ಗೆ ಹೇಳೋದಾದರೆ ಕೇವಲ ಈ ಒಂದು ಅರ್ಧ ಗಂಟೆ ಅಲ್ಲ, ನಾವೊಂದು ಇಡೀ ವಾರದ ಸೆಮಿನಾರ್ ಮಾಡ್ಬೋದು. ಒಂದೊಂದು ಹಬ್ಬದ ಬಗ್ಗೆ, ಆ ಹಬ್ಬದ ಆಯಾಮದ ಬಗ್ಗೆ, ಅದರಲ್ಲಿರೋ ಆಚರಣೆಗಳ ಬಗ್ಗೆ, ಅದರಲ್ಲಿರುವಂಥ ದೈವ ವ್ಯಾಪಾಶ್ರಯ ಚಿಕಿತ್ಸೆಗಳು. ಈಗೇನು ಪೂಜೆ ಪುನಸ್ಕಾರಗಳಾಗತ್ತಲ್ವ, ಆ ಪೂಜೆ ಪುನಸ್ಕಾರ ದೇವ್ರಿಗೆ ಖುಷಿಯಾಗಲಿ ಅಂತ ಮಾಡೋದಲ್ಲ. ಏನು ಅಂದ್ಕೊಂಡಿದ್ದೀರಾ ನೀವು? ಆ ದೇವರನ್ನು ನಾವು ಸಚ್ಚಿತ್ ಆನಂದ ಅಂತ ಹೇಳ್ತೀವಿ. ಅವನು ಸದಾಕಾಲ ಆನಂದವಾಗಿರೋನು. ನೀವು ಮಾಡೋ ಒಂದು ಪೂಜೆಯಿಂದ ಅವನಿಗೆ ಖುಷಿಯಾಗತ್ತೆ ಅಂತ ನೀವು ಮಾಡೋದಲ್ಲ. ಆ ಪೂಜೆಯನ್ನು ಮಾಡೋದ್ರಿಂದ ನಮ್ಮೊಳಗಿನ ಆರೋಗ್ಯ ವೃದ್ಧಿಯಾಗತ್ತೆ. ಅದನ್ನು ಆಯುರ್ವೇದದ ಭಾಷೆಯಲ್ಲಿ ಹೇಳೋದಾದರೆ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಂತ ಹೇಳ್ತೀವಿ. ಆ ಚಿಕಿತ್ಸೆಯ ರೂಪಕವಾಗಿ ನಾವು ಈ ಎಲ್ಲ ಅನುಷ್ಠಾನಗಳನ್ನು, ಪೂಜೆಯನ್ನು, ಆಚರಣೆಯನ್ನು ಮಾಡ್ಕೊಂಡು ಬರೋದು. ಸೊ ನೀವೇನಾದರೂ ನಾನೆಲ್ಲ ಮಾಡಲ್ಲಪ್ಪ ದೇವರಿಗೆ, ಏನಾಗತ್ತೆ ನೋಡ್ಬಿಡೋಣ ಅನ್ನೋರು, ದೇವರಿಗೇನೂ ಆಗಲ್ಲ. ಆಗೋದಾದರೆ ನಿಮಗಾಗೋದು ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ದೋಷಗಳು, ನಿಮ್ಮ ಧಾತುಗಳಲ್ಲಿ ವ್ಯತ್ಯಾಸ ಆಗತ್ತೆ. ಅದರಿಂದ ಅಧಪತನದತ್ತ ನಾವು ಸಾಕ್ತಾ ಹೋಗ್ತೀವಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೇವಲ ವೈಚಾರಿಕತೆ ಅನ್ನುವಂಥ ಒಂದೇ ಹೆಸರಿನಲ್ಲೋ ಅಥವಾ ಏನೋ ಒಂದಿಷ್ಟು ಇದೆಲ್ಲ ಮೂಢನಂಬಿಕೆ ನಾನು ಮಾಡಲ್ಲ ಅನ್ನೋ ಕಾರಣದಲ್ಲೋ ಮಾಡಬೇಡಿ. ಮೂಢನಂಬಿಕೆ ಅನ್ನೋದಾಗಿದ್ದಿದ್ರೆ ಇದು ಇಷ್ಟು ತಲೆಮಾರುಗಳ ಕಾಲ ಮುಂದುವರ್ಕೊಂಡೇ ಬರ್ತಿರ್ಲಿಲ್ಲ.
ನೀವೇ ನೋಡಿ, 10 ವರ್ಷದ ಹಿಂದೆ ಪಬ್ಲಿಷ್ ಆದಂಥ ರಿಸರ್ಚ್ ಪೇಪರ್ ಇವತ್ತಿಗೆ ಸುಳ್ಳು, ಇನ್ನೊಂದು ಹೊಸ್ತು ಅಂತ ಬರ್ತಾ ಇದೆ. 10-20 ವರ್ಷಕ್ಕೆ ಒಂದಿಷ್ಟು ಔಷಧಿಗಳು 10 ವರ್ಷದ ಹಿಂದೆ the best ಅಂತ ಇಡೀ ಊರಿಗೂರೇ ತಗೊಂಡಂಥ ಔಷಧಿ ಇವತ್ತಿಗೆ ಓ ಬ್ಯಾನ್ ಆಗಿದೆ, ಔಷಧಿ ಕೊಡಬಾರ್ದು ಅಂತ ಬರ್ತಿದೆ. ಅಂಥದ್ರಲ್ಲಿ ಇಷ್ಟು ಶತಮಾನಗಳ ಕಾಲ ಮುಂದುವರ್ಕೊಂಡು ಈ ಪರಂಪರೆ ಬಂದಿದೆ ಅಂತಂದರೆ ಇದಕ್ಕಿಂತ ದೊಡ್ಡ ನಿಮಗೆ ಎವಿಡೆನ್ಸ್ ಇನ್ನೇನು ಬೇಕು? ಇದಕ್ಕಿಂತ ದೊಡ್ಡ ಎವಿಡೆನ್ಸನ್ನು ಹುಡುಕ್ತಾ ಕೂತ್ರೆ ಇಲ್ಲಿ ಲಾಸ್ ಆಗೋದು ನಿಮ್ಮ ಆರೋಗ್ಯಕ್ಕೆ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ ಅಂತೂ ನಡೆದುಕೊಂಡು ಮುಂದೆ ಹೋಗ್ತಾನೇ ಇರುತ್ತೆ. ನಿಮ್ಮನ್ನು ನೀವು ಸೋಲಲ್ಲಿ ಅಥವಾ ಅನಾರೋಗ್ಯದಲ್ಲಿ ನೋಡ್ಕೊಳ್ಬಾರ್ದು ಅಂತಂದರೆ ಈ ಪರಂಪರೆಯನ್ನು ಗೌರವದಿಂದ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ನನ್ನ ಈ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಅವಕಾಶಕ್ಕಾಗಿ ಸೋದರಿ ನಿವೇದಿತಾ ಪ್ರತಿಷ್ಠಾನದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇನ್ನೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು. ಸರ್ವೇ ಜನಾಃ ಸುಖಿನೋ ಭವಂತು.